ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ಇವತ್ತಿನ ತರಗತಿಯಲ್ಲಿ ನಾವು ಕರ್ನಾಟಕ ಇತಿಹಾಸ ಪ್ರಶ್ನೋತ್ತರಗಳ ಸರಣಿ ಅಧ್ಯಾಯವಾರು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದಾಗಲೇ ಪಾರ್ಟ್ ಫೈವ್. ಈಗಾಗಲೇ ಶಾತವಾಹನರು ಮತ್ತು ಕದಂಬರ ಬಗ್ಗೆ ನಾಲ್ಕು ಪಾರ್ಟ್ಗಳಲ್ಲಿ ಡಿಸ್ಕಸ್ ಮಾಡಿದೀವಿ. ಇವತ್ತು ಐದನೇ ಪಾರ್ಟ್ ಗಂಗರು ಅಂತಕ್ಕಂಥ ಒಂದು ಚಾಪ್ಟರ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಿಮ್ಗೆ ಬಹಳ ಮುಖ್ಯವಾಗಿರೋದು ಮೊದಲನೇ ಪ್ರಶ್ನೆ ಕಾಣ್ತಾ ಇದೆ. ಏನಿಲ್ಲಿ ಅಂದ್ರೆ ಒಂದ್ ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೆಯಿರಿ ಅಂತಕ್ಕಂಥ ವಿಚಾರ. ಇದು ಪ್ರಶ್ನೆ ಎಲ್ಲಿ ಬಂದಿರತಕ್ಕಂಥದ್ದು ಅಂತ ನೋಡಿದ್ರೆ K P T C L exam two thousand twenty two ನಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಇದು. K P T C L exam ಅಲ್ಲಿ ಏನ್ ಕೇಳಿದಾನೆ ಅಂದ್ರೆ ಪ್ರಶ್ನೆ, ಗಂಗರು, ಕದಂಬರು, ರಾಷ್ಟ್ರಕೂಟರು, ಹೊಯ್ಸಳರು ಅನ್ನೋ ಚಾಪ್ಟರ್ನ ಅದರ ಸ್ಥಾಪಕರೊಂದಿಗೆ ಮ್ಯಾಚ್ the following ಅಂತ ಕೇಳಿದಾನೆ. ಈಗ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಗಂಗ ಮನೆತನದ ಸ್ಥಾಪಕ ಯಾರು ಅಂದ್ರೆ ದಡಿಗ ಮತ್ತು ಮಾಧವ ಅಂತ ಕರಿತೀವಿ. ದಡಿಗ ಮತ್ತು ಮಾಧವ ಅಂತ ಕರಿತೀವಿ ಗಂಗ ಮನೆತನದ ಸ್ಥಾಪಕರು. ಆದ್ರೆ ಇಲ್ಲಿ ಆಪ್ಷನ್ ಆಗಿ ನೋಡ್ತಾ ಇದ್ರೆ ನಿಮ್ಗೆ ದಡಿಗ ಕಂಡು ಬರ್ತಾ ಇಲ್ಲ, ಆಪ್ಷನ್ ಆಗಿ ದಡಿಗ ಕಂಡು ಬರ್ತಾ ಇಲ್ಲ. ಸೊ ಹಾಗಾಗಿ ಯಾರನ್ನು ಚೂಸ್ ಮಾಡ್ಬೇಕು ಅನ್ನೋ ಗೊಂದಲ ನಿಮ್ಗೆ ಇರ್ಬೋದು. ಇದಕ್ಕೆ ನಾನು ಸರಿಯಾದಂತ ಉತ್ತರವನ್ನ ಆಮೇಲೆ ಹೇಳ್ತೀನಿ. ಬಹಳ ಜನಕ್ಕೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ಇದೇನಪ್ಪ ದಡಿಗ ಆಪ್ಷನ್ ಆಗಿ ಕಾಣ್ತಿಲ್ಲ ಅಂತ ನೀವು ಭಾವಿಸ್ತೀರಾ. ಹಾಗಾದ್ರೆ ಮುಂದಕ್ಕೆ ಬಿಟ್ಬಿಡಿ, ಅದು ನಿಮ್ಗೆ ಗೊಂದಲ ಐತಲ್ವಾ, ಬಿಟ್ಬಿಡಿ, ಆಮೇಲೆ ನೋಡೋಣ, ಅದು ಆಮೇಲೆ ಹೇಳ್ತೀನಿ ನಾನು. ಕದಂಬ ಮನೆತನದ ಸ್ಥಾಪಕ ಗೊತ್ತು. ಕದಂಬ ಸಾಮ್ರಾಜ್ಯ ಕನ್ನಡದ ಮೊದಲ ಸಾಮ್ರಾಜ್ಯ. ಕದಂಬ ಸಾಮ್ರಾಜ್ಯ ಕನ್ನಡದ ಮೊದಲ ಸಾಮ್ರಾಜ್ಯ. ಕನ್ನಡದ ಮೊದಲ ಚಕ್ರವರ್ತಿ ಮಯೂರವರ್ಮ. ಸೊ ಆ ಕಾರಣಕ್ಕೆ ಕನ್ನಡದ ಮನೆತನದ ಸ್ಥಾಪಕ, ಕದಂಬ ಮನೆತನದ ಸ್ಥಾಪಕ Mayuravarma. B three. B three ಯಾವ ಆಪ್ಷನ್ ಅಲ್ಲಿ ಇದೆ? ಆಪ್ಷನ್ ಒಂದರಲ್ಲಿ ಬಿ ತ್ರೀ ಇದೆ, ಆಪ್ಷನ್ ಎರಡರಲ್ಲಿ ಬಿ ಒನ್ ಇದೆ, ಆಪ್ಷನ್ ಮೂರರಲ್ಲಿ ಬಿ ಟು ಇದೆ, ಆಪ್ಷನ್ ನಾಲ್ಕರಲ್ಲಿ ಬಿ ಟೂ ಇದೆ. ಸೊ that's why ಇಲ್ಲಿ ಈ ಮೂರೂ ಕೂಡ ರಾಂಗ್ ಆನ್ಸರ್. ಎರಡು, ಮೂರು, ನಾಲ್ಕು ನಿಮ್ಗೆ ಇಲ್ಲೇ ಉತ್ತರ ಸಿಕ್ಬಿಡ್ತು ನೋಡಿ. ಸಮ್ ಟೈಮ್ ನಮ್ಗೆ ಈ ಹೊಂದಿಸಿ ಬರೆಯಿರಿ ಅಥವಾ ಈ ಎ ಬಿ ಸರಿಯಾಗಿದೆ, ಎ ಬಿ ಸಿ ಡಿ ಸರಿಯಾಗಿದೆ ಈ ತರದ್ದು ಕೇಳಿದಾಗ ಬಹಳ ಈಸಿ ಅನ್ಸುತ್ತೆ ಸ್ನೇಹಿತರೆ. ಪೇಪರ್ ಸ್ವಲ್ಪ ಓದಿರೋ ಹುಡುಗರಿಗೆ, ಓದಿಲ್ದವ್ರಿಗೆ ಎಲ್ಲರೂ ಕಷ್ಟ. ಈಗ ನೋಡ್ತಾ ಹೋಗೋಣ. ಎ ಒನ್ ಹಂಗಾರೆ ಗಂಗಾ ಸಾಮ್ರಾಜ್ಯದ ಸ್ಥಾಪಕ ಇವ್ರ ಪ್ರಕಾರ ಕೊಂಗಿಣಿ ವರ್ಮ. ಯಾಕೆಂದ್ರೆ ಸರಿಯಾದಂತ ಉತ್ತರ ಇದಿದೆ, ಇದು ಸಿಕ್ಕಿದೆ ನಮ್ಗೆ. ಬಿ ತ್ರೀಗೆ ಇದು ಒಂದೇ ಇರೋದು, ಹಂಗಾಗಿ. ಆಮೇಲೆ ರಾಷ್ಟ್ರಕೂಟ ಮನೆತನದ ಸ್ಥಾಪಕ ಸಿ ಫೋರ್ ದಂತಿ ದುರ್ಗ. ಹೊಯ್ಸಳ ಮನೆತನದ ಸ್ಥಾಪಕ ಸಳ. ಈಗ ನಿಮ್ಗೂ ಒಂದೇ ಒಂದು ಗೊಂದಲ ಏನು ಅಂದ್ರೆ, ಕೊಂಗಿಣಿ ವರ್ಮ ಯಾರು, ದಡಿಗ ಅಲ್ವಾ ಸ್ಥಾಪಕ ಅಂತ ಕೆಲವ್ರಿಗೆ ಓದತ್ತು ಕಡಿಮೆ ಯಾರಿರುತ್ತೆ ಅವ್ರಿಗೆ ಡೌಟ್ ಇರುತ್ತೆ. ಇಲ್ಲಿ ಸರಿಯಾದಂತದ್ ಅರ್ಥ ಮಾಡ್ಕೊಳ್ರಿ. ದಡಿಗನ ಇನ್ನೊಂದು ಹೆಸರೇ ಕೊಂಗಿಣಿ ವರ್ಮ. ದಡಿಗನ ಇನ್ನೊಂದು ಹೆಸರೇ ಕೊಂಗಿಣಿ ವರ್ಮ. ಇಲ್ಲೇರ ಮ್ಯಾಚ್ ಫಾಲೋಯಿಂಗ್ ಕೇಳಿರು, ಈಸಿ ಇತ್ತು, ಒಂದು ಮ್ಯಾಚ್ ಮಾಡ್ರಿ ಸಿಗಾಕೊಂಡ್ಬಿಡ್ತು. ನೆಕ್ಸ್ಟ್ ಗಂಗ ಮನೆತನದ ಸ್ಥಾಪಕ ಯಾರು ಅಂತ ಕೇಳಿ ಕೊಂಗಿಣಿ ವರ್ಮನ್ ಕೊಟ್ಟಾಗ ಬಹಳ ಜನ ತಪ್ಪು ಬರೆಯೋ ಸಾಧ್ಯತೆಗಳಿರುತ್ತೆ.
ಅರ್ಥ ಆಯ್ತಲ್ಲಪ್ಪ ನಾನು ಹೇಳ್ತಾ ಇರೋದು? ಸೊ ಇದಾದ್ಮೇಲೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇನ್ನೊಂದು ಕ್ವಶನ್ ನೋಡಿ, I A S two thousand two ಕೇಳಿರೋ question ಅಂತ ಬಂದಿದ್ದೀನಿ. ಈ ಗಂಗರ ಬಗ್ಗೆ ನಮ್ಮ I A S ಅಲ್ಲಿ ಕೂಡ ಪ್ರಶ್ನೆ ಬಂದಿರೋದು ನಮ್ಮ ಹೆಮ್ಮೆ. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪು ಅಂತ ಕೇಳಿದ್ದಾರೆ. ಆಪ್ಷನ್ ಒಂದು ಓದಿ, ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಮೂರ್ತಿ ಜೈನರ ಕೊನೆಯ ತೀರ್ಥಂಕರನನ್ನು ಪ್ರತಿನಿಧಿಸುತ್ತದೆ. ಸರಿನಾ ಇದು? ನಿಮ್ಗೆ ಉತ್ತರ ಈಸಿ ಅನ್ಸ್ಬಿಡುತ್ತೆ, ಯಾಕಂದ್ರೆ ಗೊಮ್ಮಟೇಶ್ವರದಲ್ಲಿರೋದು ಸರಿ. ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರ ಮೂರ್ತಿ ಬಾಹುಬಲಿಯನ್ನ ಪ್ರತಿನಿಧಿಸುತ್ತದೆ. ಬಾರ ಭರತ ಮತ್ತು ಬಾಹುಬಲಿ ಅಂತ ಇಬ್ರು ಅಣ್ಣ ತಮ್ಮಂದಿರಿರ್ತಾರೆ. ಸಾಮ್ರಾಜ್ಯಕ್ಕೋಸ್ಕರ ಗಲಭೆ ಮಾಡ್ಕಂತಾರೆ. ಕೊನೆಗೆ ಗೆದ್ದಂತ ಬಾಹುಬಲಿ ಯಕಶ್ಚಿತ್ ಸಾಮ್ರಾಜ್ಯಕ್ಕೋಸ್ಕರ ತನ್ನ ಅಣ್ಣನ ವಿರುದ್ಧ ಹೋರಾಡದೆ ಅಂತ ಹೇಳ್ಬಿಟ್ಟು ಎಲ್ಲವನ್ನ ಜೀವನದಲ್ಲಿ ತ್ಯಜಿಸಿ ಸನ್ಯಾಸಿಯಾಗಿ ಹೋಗ್ತಾನೆ. ಆ ಬಾಹುಬಲಿ ಗೊಮ್ಮಟೇಶ್ವರನ ವಿಗ್ರಹ ಅಲ್ಲಿ ಈ ಮಹಾವೀರನ ವಿಗ್ರಹ ಅಲ್ಲ ಅದು, ಮಹಾವೀರನ ವಿಗ್ರಹ ಅಲ್ಲ ಅದು. ಇಪ್ಪತ್ನಾಲ್ಕು ಜೈನರ ಇಪ್ಪತ್ನಾಲ್ಕನೇ ತೀರ್ಥಂಕರ ಯಾರು? ಮಹಾವೀರ, ವರ್ಧಮಾನ ಮಹಾವೀರ. ವರ್ಧಮಾನ ಮಹಾವೀರ ಅವರು ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರ. ಹಾಗಾಗಿ ಮುಂದಿನ ಹೇಳಿಕೆಗಳನ್ನ ನೋಡೋ ಅವಶ್ಯಕತೆನೇ ಇಲ್ಲ, ಇದು ಬಹಳ ಈಸಿ. I A S ಅಲ್ಲಿ ಕೇಳಿರ್ತಕ್ಕಂಥದ್ದು ಸರಿಯಾದಂತ ಉತ್ತರ. ಯಾವ್ದು ತಪ್ಪು ಅಂತ ಕೇಳಿರೋದ್ರಿಂದ ಒಂದು, ಯಾಕಂದ್ರೆ ಎ ಬಿ ಸರಿ ಎ ಬಿ ಸಿ ಡಿ ಸರಿ ಅಂತ ಏನ್ ಕೇಳಿಲ್ಲ. ಇದು ಎರಡ್ ಸಾವಿರದ ಎರಡರ ಹಳೆಯ ಕ್ವಶನ್ ಪೇಪರ್ ಪ್ಯಾಟರ್ನ್ ಅಲ್ವಾ? ಈಗಾಗಿದ್ರೆ ಇದನ್ನೇ ಎ ಬಿ ಎ ಮಾತ್ರ ಸರಿಯಾಗಿದೆ, ಬಿ ಸಿ ಡಿ ಸರಿಯಾಗಿದೆ, ಎ ಸಿ ಡಿ ಸರಿಯಾಗಿದೆ ಅಂತ ಕೇಳೋರು. ಆದ್ರೂ ನೆಕ್ಸ್ಟ್ ಎಕ್ಸಾಮ್ಸ್ಗೆ ನೀವು ನೋಡ್ಕೊಳ್ರಿ, ಭಾರತದ ಅತಿ ದೊಡ್ಡ ಬೌದ್ಧ ಗುಹಾಲಯ ನೆಕ್ಸ್ಟ್ ಸಿಂಗಲ್ ಆಗಿ ಕೇಳಿದ್ರೆ ಎಲ್ಲಿದೆ ಅಂತ ಕೇಳ್ಬೋದು. ಅರುಣಾಚಲದಲ್ಲಿದೆ, ಅರುಣಾಚಲದಲ್ಲಿದೆ ಭಾರತದ ಅತಿ ದೊಡ್ಡ ಬೌದ್ಧ ಗುಹಾಲಯ. ಆಮೇಲೆ ಈ ಖಜುರಾಹೋ ತುಂಬಾ ಎಕ್ಸಾಮ್ ಅಲ್ಲಿ ಕೇಳಿದರೆ, ಯಾರ ಕಾಲಕ್ಕೆ ಸಂಬಂಧಪಟ್ಟಿದೆ ಖಜುರಾಹೋ ಅಂತ? ಚಂದೇಲರ ಆಳ್ವಿಕೆಯ ಕಾಲಕ್ಕೆ ಸಂಬಂಧಪಟ್ಟಿದೆ ಖಜುರಾಹೋ. ಹೊಯ್ಸಳ ದೇವಾಲಯ ಶಿವನಿಗೆ, ಯಾವ ದೇವರಿಗೆ ಸಮರ್ಪಿತವಾಗಿ? ನೆಕ್ಸ್ಟ್ ಎಕ್ಸಾಮಿಗೆ ನಿಮ್ಗೆ ಉತ್ತರ ಆಗ್ಬೋದು, ಶಿವನಿಗೆ. ನಮ್ಗೆ ಹೊಯ್ಸಳೇಶ್ವರ ದೇವಾಲಯ ಹಳೆಬೀಡು ಬೇಲೂರು, ನೀವು ಹೋಗಿ ನೋಡ್ಕೊ, ಬೇಲೂರು ಚೆನ್ನಕೇಶ್ವರ ದೇವಾಲಯ, ಆ ಸೋಮನಾಥಪುರದ ಸೌಮ್ಯಕೇಶವ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ಶಾಂತಲೇಶ್ವರ ದೇವಾಲಯ ಎಲ್ಲ ಈಶ್ವರ ಈಶ್ವರ ದೇವಾಲಯಗಳೇ ಆಗಿವೆ, ಈಶ್ವರ ದೇವಾಲಯಗಳೇ. ಸೊ that's why ಹೊಯ್ಸಳರ ಕಾಲದಲ್ಲಿ ಎಲ್ಲ ದೇವಾಲಯಗಳು ಶಿವನಿಗೆ, ಅಂದರೆ ನಮ್ಮ ಶೈವರಿಗೆ, ಅಂದರೆ ನಮ್ಮ ಈಶ್ವರನಿಗೆ ಸಮರ್ಪಿತವಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ತಪ್ಪು ಅಂದ್ರೆ ಇದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಿದ ಗಂಗರಿಗೆ ಸಂಬಂಧಪಟ್ಟಂತೆ ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರನ ವಿಗ್ರಹವನ್ನ ಯಾರು ಕಟ್ಟಿದ್ದು ಅಂತ ಕೇಳ್ಬೋದು. ನೆಕ್ಸ್ಟ್ ಚಾವುಂಡರಾಯ, ಚಾವುಂಡರಾಯ ಒಂಬೈನೂರ ಎಂಬತ್ತು ಎಂಬತ್ತೊಂದು ಅಂದ್ರೆ ಹತ್ತನೇ ಶತಮಾನದಲ್ಲಿ, ಹತ್ತನೇ ಶತಮಾನದಲ್ಲಿ ಶಿಲ್ಪಿ ಯಾರು ಇದಕ್ಕೆ ಅಂತ ಕೇಳ್ಬೋದು. ಅರಿಷ್ಟನೇಮಿ. ಶ್ರವಣಬೆಳಗೊಳದ ಒಂದು ಆ, ದೇವಾಲಯದ ಶಿ ಇದು ಗೊಮ್ಮಟೇಶ್ವರನ ವಿಗ್ರಹದ ಶಿಲ್ಪಿ ಯಾರು ಅಂತ ಕೇಳಿದ್ರೆ ಅರಿಷ್ಟನೇಮಿ. ಅರಿಷ್ಟನೇಮಿ ಯಾರು ಹೇಳಿ? ಅರಿಷ್ಟನೇಮಿ, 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 ಅರಿಷ್ಟನೇಮಿ ಸರಿಯಾದಂತ ಉತ್ತರ, ಹೌದಲ್ವಾ? ಸೊ ಚಾವುಂಡರಾಯರ ಬಗ್ಗೆ ಇನ್ನೂ ಕ್ವಶನ್ಸ್ ಬರುತ್ತೆ, ಡೀಪ್ ಆಗಿ ಡಿಸ್ಕಸ್ ಮಾಡೋಣ. ಸೊ ಇದಾದ್ಮೇಲೆ ಬಹಳ ಮುಖ್ಯವಾಗಿರೋದು ಕೆಳಕಂಡ ಹೇಳಿಕೆಗಳನ್ನ ಪರಿಗಣಿಸಿ ಅಂತದೆ. ನೋಡಿ, ಏ ಪರಿಗಣಿಸಿ ಏನಿರ್ಬೋದು ಹೇಳಿಕೆ?
ಚಾವುಂಡರಾಯ ಗಂಗ ಅರಸನಾದ ಎರಡನೇ ಮಾರಸಿಂಹ ಮತ್ತು ನಾಲ್ಕನೇ ರಾಚಮಲ್ಲನ ಪ್ರಸಿದ್ಧ ದಂಡನಾಯಕನಾಗಿದ್ದ. ಹೌದು, ದಂಡನಾಯಕ ಮತ್ತು ಮಂತ್ರಿ ಮತ್ತು ದಂಡನಾಯಕ ಮತ್ತು ಮಂತ್ರಿ ಮಂತ್ರಿ ಆಗಿರ್ತಕ್ಕಂಥದ್ನ ನೋಡ್ತೀವಿ. ಸೊ ನೆಕ್ಸ್ಟ್ ಚಾವುಂಡರಾಯ ಪ್ರಸಿದ್ಧ ವಿದ್ವಾಂಸನಾಗಿದ್ದು ಚರಿತ್ರಾಸಾರ ಎಂಬ ಸಂಸ್ಕೃತ ಗ್ರಂಥವನ್ನ ಬರೆದ. ಆ ಇದನ್ನ ಗಮನಿಸ್ಬೇಕಿಲ್ಲಿ, ಒಂದ್ ಎಕ್ಸಾಮ್ ಕೇಳಿದ್ರು, ಚರಿ ಚಾವುಂಡರಾಯ ಸಂಸ್ಕೃತದಲ್ಲಿ ಬರೆದ ಕೃತಿ ಯಾವುದು ಅಂತ ಕೇಳಿ ಆಪ್ಷನ್ ಎ ಒಳಗಡೆ ಚಾವುಂಡರಾಯ ಪುರಾಣ ಇಟ್ಬಿಟ್ಟಿದ್ರು. ಬಹುತೇಕ ಹುಡುಗರು ಕಣ್ಮುಚ್ಕೊಂಡ್ ಚಾವುಂಡರಾಯ ಪುರಾಣ ಅಂತ ಸೆಲೆಕ್ಟ್ ಮಾಡಿದ್ರು. ಚಾವುಂಡರಾಯರ ಕೃತಿ ಎರಡು, ಒಂದು ಚಾವುಂಡರಾಯ ಪುರಾಣ, ಇನ್ನೊಂದು ಚರಿತ್ರಾಸಾರ. ಈ ಚಾವುಂಡರಾಯ ಪುರಾಣ ಇದೆಯಲ್ಲ, ಇದು ಕನ್ನಡದಲ್ಲಿದೆ, ಸಂಸ್ಕೃತದಲ್ಲಲ್ಲ. ಚಾವುಂಡರಾಯರು ಸಂಸ್ಕೃತದಲ್ಲಿ ಬರೆದ ಕೃತಿ ಯಾವುದು ಅಂದ್ರೆ ಚರಿತ್ರಾಸಾರ, ಆಪ್ಷನ್ ಡಿ ಒಳಗಿತ್ತು. ಸೊ ಹಾಗಾಗಿ ಚರಿತ್ರಾಸಾರ ಅಂತಕ್ಕಂಥ ಕೃತಿ ಚಾವುಂಡರಾಯರಿಗೆ ಎರಡು ಕೃತಿಗಳು, ಕನ್ನಡದಲ್ಲಿ ಚಾವುಂಡರಾಯ ಪುರಾಣ, ಸಂಸ್ಕೃತದಲ್ಲಿ ಚರಿತ್ರಸಾರ, ಎರಡು ಕೃತಿಗಳನ್ನ ಬರೆದಿದ್ದಾರೆ. ಸೊ ಹಾಗಾಗಿ ಹೇಳಿಕೆ ಎ ಕೂಡ ಸರಿಯಾಗಿದೆ. ಯಾಕಂದ್ರೆ ಎರಡನೇ ಮಾರಸಿಂಹನ ಕಾಲಕ್ಕೆ ಬಂದಂತವ್ರು ನಾಲ್ಕನೇ ರಾಚಮಲ್ಲನ ಕಾಲದಲ್ಲಿ ಉನ್ನತ ಹುದ್ದೆಯನ್ನ ಅಲಂಕರಿಸ್ತಾರೆ. ನೆಕ್ಸ್ಟ್ ಬಿ ಚಾವುಂಡರಾಯ ಸಂಸ್ಕೃತ, ಇದನ್ನೇ ಏನಾದ್ರೂ ಕನ್ನಡದಲ್ಲಿ ಚರಿತ್ರಸಾರ ಬರ್ದಿದ್ರು ಅಂದ್ರೆ ರಾಂಗ್ ಆಗ್ತಿತ್ತು. ಹಾಗಾಗಿ ನಮ್ಗೆ ಎ ಹೇಳಿಕೆನೂ ಸರಿ, ಬಿ ಹೇಳಿಕೆನೂ ಸರಿ. ಸರಿಯಾದಂತ ಉತ್ತರ ಎ ಬಿ ಎರಡೂ ಸರಿಯಾಗಿದೆ, ಎ ಬಿ ಎರಡೂ ಸರಿಯಾಗಿದೆ. ಅಂದ್ರೆ ನಿಮ್ಗೊಂದು ಐಡಿಯಾ ಗಂಗರ ಬಗ್ಗೆ ಯಾವ ರೀತಿ ಕ್ವಶನ್ಸ್ ಬರ್ಬೋದು ಅಂತ ಈ ವಿಡಿಯೋ ನೋಡೋದ್ರಿಂದ ನಿಮ್ಗೊಂದು ಐಡಿಯಾ ಕ್ರಿಯೇಟ್ ಆಗುತ್ತೆ. ಸೊ ಇದಾದ್ಮೇಲೆ ಯಾವ ರಾಜ್ಯವನ್ನ ಕೋಲಾರದ ಚಿನ್ನದ ಗಣಿ ಪ್ರದೇಶದೊಂದಿಗೆ ಸಮೀಕರಿಸಲಾಗಿದೆ? K S optional paper two thousand five ಅಲ್ಲಿ ಕೇಳಿರೋ ಅಂತ ಪ್ರಶ್ನೆ ಇದು. ಕೋಲಾರ ನಮ್ಗೆ ಗೊತ್ತು, K G F very popular, K G F gold field ಅಂತಾನೆ ಕರಿತೀವಿ, K G F gold field ಅಂತಾನೆ ಕರಿತೀವಿ, K G F very popular. So next ಇಲ್ಲಿ ಯಾರ ಕಾಲಕ್ಕೆ ಅಂತ ಕೇಳಿದ್ರೆ ಕದಂಬರ ಕಾಲಕ್ಕ, ಚಾಲುಕ್ಯರ ಕಾಲಕ್ಕ, ಪಶ್ಚಿಮದ ಗಂಗರ ಕಾಲಕ್ಕ, ನೊಳಂಬ ಕಾಲಕ್ಕ ಅಂತ. ಇದು ಪಶ್ಚಿಮದ ಗಂಗರ ಕಾಲಕ್ಕೆ ಸಂಬಂಧಪಟ್ಟಿದೆ ಕೋಲಾರ ಚಿನ್ನದ ಗಣಿ. ಯಾಕೆಂದ್ರೆ ಗಂಗರ ಮೊದಲ ರಾಜಧಾನಿ ಕುವಲಾಲ ಅಂದ್ರೆ ಕೋಲಾರ, ಕೋಲಾರ. ಕದಂಬರ ರಾಜಧಾನಿ ಬನವಾಸಿ, ಬನವಾಸಿ. ಚಾಲುಕ್ಯರ ರಾಜಧಾನಿ ಬಾದಾಮಿ. ಹಾಗಾಗಿ ಇವ್ರ್ಯಾವುದು ಕೋಲಾರಕ್ಕೆ ಇವ್ರು ಸಂಬಂಧಪಟ್ಟಿಲ್ಲ, ನೊಳಂಬರು ಅಷ್ಟೇ ಸಂಬಂಧಪಟ್ಟಿಲ್ಲ. ಹಾಗಾಗಿ ಗಂಗರ ರಾಜಧಾನಿ ಕೋಲಾರ ಆಗಿರೋದ್ರಿಂದ ನಾವು ಕೋಲಾರವನ್ನ ಚಿನ್ನದ ಊರು ಅನ್ನೋದ್ರಿಂದ ಸೊ ಇದು ಪಶ್ಚಿಮದ ಗಂಗರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನ ನೋಡ್ತೀವಿ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ ಆಪ್ಷನ್ ಮೇಲೆ ಕಾಣ್ತದೆ ಗಂಗರ ಮೊದಲ ರಾಜಧಾನಿ ಯಾವುದು. ಇಲ್ಲಿ ನೋಡಿ, K A S nineteen ninety nine, C P C two thousand eight ಅಲ್ಲಿ ಕೇಳಿರೋ ಅಂತ ಪ್ರಶ್ನೆ. ನೋಡಿ, ತಲಕಾಡು ಇದು ಗಂಗರ ರಾಜಧಾನಿ. ಕೋಲಾರ ಅಥವಾ ಕುವಲಾಲ ಈಗ ತಾನೇ ಹೇಳಿದೆ, ಇದು ಕೂಡ ಗಂಗರ ರಾಜಧಾನಿ. ಮಣ್ಣೆ ಅಥವಾ ಮಾನ್ಯಪುರ, ಮಾನ್ಯಪುರ ಇದು ಗಂಗರ ರಾಜಧಾನಿ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಶ್ರವಣ ಬೆಳಗೊಳ ರಾಂಗ್, ಯಾಕೆಂದ್ರೆ ಶ್ರವಣ ಬೆಳಗೊಳ ಯಾರಿಗೂ ರಾಜಧಾನಿ ಅಲ್ಲ ಅದು.
ನಮ್ಮ ಗೊಮ್ಮಟೇಶ್ವರನ ವಿಗ್ರಹವಿರುವಂತ ಪ್ಲೇಸು. ಈ ಮೂರು ಕೂಡ ಗಂಗರ ರಾಜಧಾನಿಗಳೇ. ಬಟ್ ಪ್ರಶ್ನೆಗೆ ನೀವು ಉತ್ತರ ಏನ್ ಬರೆಯೋಕೆ ಆತರ ಬಿದ್ದು ತಲಕಾಡು ಬರೆಯಂಗಿಲ್ಲ. ಯಾಕೆಂದ್ರೆ ಗಂಗರ ಮೊದಲ ರಾಜಧಾನಿ ಅಂತ ಕೇಳಿದ್ರೆ, ಯಾಕೆಂದ್ರೆ ಗಂಗರ ಮೊದಲ ರಾಜಧಾನಿ ಕುವಲಾಲ ಅಥವಾ ಕೋಲಾರ, ಕುವಲಾಲ ಅಥವಾ ಕೋಲಾರ. ಕೋಲಾರದಿಂದ ತಲಕಾಡಿಗೆ ವರ್ಗಾವಣೆ ಆಗುತ್ತೆ. ಗಂಗರ ಮುಖ್ಯ ರಾಜಧಾನಿ ತಲಕಾಡು, ಗಂಗರ ಮುಖ್ಯ ರಾಜಧಾನಿ ತಲಕಾಡು. ಅದಾದ್ಮೇಲೆ ಮಾನ್ಯಪುರ ಅಥವಾ ಮಣ್ಣೆ, ಮಾನ್ಯಪುರ ಅಥವಾ ಮಣ್ಣೆ ಕೂಡ ಒಂದನೇ ಕೃಷ್ಣನ ಕಾಲದಲ್ಲಿ ಗಂಗರ ರಾಜಧಾನಿ ಆಗಿದೆ. ಇನ್ನೂ ಒಂದು ರಾಜಧಾನಿ ಇತ್ತು ಹೇಳ್ಬೇಕು ಅಂದ್ರೆ ಮಾಕುಂದ ಅಂತ, ಮಾಕುಂದ ಅಂತ ಗಂಗರ ಮತ್ತೊಂದು ರಾಜಧಾನಿ ಇತ್ತು ನಿಯರ್ ಚನ್ನಪಟ್ಟಣ. ಸೊ ಹಾಗಾಗಿ ಇಲ್ಲಿ ಸರಿಯಾದಂತ ಉತ್ತರ ಯಾವುದು ಅಂದ್ರೆ ಗಂಗರ ಮೊದಲ ರಾಜಧಾನಿ ಯಾವುದು ಅಂದ್ರೆ ಕೋಲಾರ ಅಥವಾ ಕುವಲಾಲ, ಕೋಲಾರ ಅಥವಾ ಕುವಲಾಲ. ಈ ವಿಡಿಯೋ ನೋಡೋದ್ರಿಂದ ನಿಮ್ಗೆ ಗಂಗರ ಬಗ್ಗೆ ಯಾವ್ಯಾವ ರೀತಿ ಪ್ರಶ್ನೆಗಳು ಈ ಹಿಂದೆ ಕೇಳಿರ್ಬೋದು, ಮುಂದೆ ಕೇಳ್ಬೋದು. ಯಾಕಂದ್ರೆ ಈಗ ನೀವು ಈ ವಿಡಿಯೋ ನೋಡ್ಬೇಕಾದ್ರೆ ಗಂಗರ ಬಗ್ಗೆ ಓದಿರ್ಬೇಕು ಚೆನ್ನಾಗಿ, ಆ ಓದಿ ಪ್ರಶ್ನೆ ನೋಡ್ಬೇಕು. ಮದಗಜ ಅಥವಾ ಮದವೇರಿದ ಆನೆ ಯಾವ ರಾಜವಂಶದ ಲಾಂಛನವಾಗಿತ್ತು? ನಿಮ್ಗೆ ಇಲ್ಲಿ ಚೆನ್ನಾಗ್ ಗೊತ್ತು. ಇಲ್ಲಿ ಬಾದಾಮಿ ಚಾಲುಕ್ಯರ ಲಾಂಛನ ವರಾಹ, ವರಾಹ ಬಾದಾಮಿ ಚಾಲುಕ್ಯರ ಲಾಂಛನ ವರಾಹ, ಅದು ಬಲಮುಖದ ವರಾಹ. ವಿಜಯನಗರ ರಾಜವಂಶದ ರಾಜಲಾಂಛನವೂ ಕೂಡ ವರಾಹ, ಅದು ಎಡಮುಖ. ಕದಂಬ ಬನವಾಸಿ ಲಾಂಛನ ಸಿಂಹ. ಸೊ ಸರಿಯಾದಂತ ಉತ್ತರ ಯಾವುದು? ತಲಕಾಡಿನ ಗಂಗರ ಲಾಂಛನ ಯಾವುದು ಅಂದ್ರೆ ಮದಗಜ, ಮದವೇರಿದ ಆನೆ. ಹಾಗಾಗಿ ಇಲ್ಲಿ ಮದಗಜ ಈ ಪ್ರಶ್ನೆನ K S nineteen ninety eight ಮತ್ತು K S R P P C two thousand ತರ್ಟಿಲ್ ಕೇಳಿದ್ರು, ಟೂ ತೌಸಂಡ್ ತರ್ಟಿಲ್ ಕೇಳಿದ್ರು. ಸೊ ಇಲ್ಲಿ ಸರಿಯಾದಂತ ಉತ್ತರ ಯಾವುದು ಅಂದ್ರೆ ತಲಕಾಡಿನ ಗಂಗರು ಸರಿಯಾದಂತ ಉತ್ತರ. ನಿಮ್ಗೆ ಅರ್ಥ ಆಗ್ತಿರ್ಬೋದು. ಮದಗಜ ಅಥವಾ ಮದವೇರಿದ ಆನೆ ಯಾವ ರಾಜವಂಶದ ರಾಜ್ಯ ಲಾಂಛನ ಅಂದ್ರೆ ತಲಕಾಡಿನ ಗಂಗರ ಮನೆತನದ ರಾಜಲಾಂಛನ ಆಗಿರ್ತಕ್ಕಂಥದ್ನ ನಾವು ನೋಡ್ತೀವಿ. ಸ್ನೇಹಿತರೆ, ಶ್ರವಣಬೆಳಗೊಳ ಒಂದು ಮುಖ್ಯವಾದ ತೀರ್ಥ ಕೇಂದ್ರವಾಗಿದೆ. ನೋಡಿ, ಇದು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಈ ತರ ಪ್ರಶ್ನೆ ಕೇಳ್ತಾರೆ. C R D R P C ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಹತ್ತೊಂಬತ್ತು ಬ್ಯಾಕ್ ಟು ಬ್ಯಾಕ್ ನೋಡಿ. ಅದಕ್ಕೆ ಹಳೆ ವಿಡಿಯೋ ನೋಡೋದ್ರಿಂದ ನಿಮ್ಗೆ ಇವೆಲ್ಲ ಅನುಕೂಲ ಅವೆ, ಬ್ಯಾಕ್ ಟು ಬ್ಯಾಕ್ ರಿಪೀಟ್ ಆದಾಗ. ಹಿಂದೂಗಳ್ದ ಹೌದಾ, ಸಿಖ್ಖರ್ದ, ಮುಸಲ್ಮಾನರ್ದ ಅಂತ ನೋಡಿದ್ರೆ ಅಲ್ಲಿ ಏನಿದೆ ಅಂತ ನೋಡೋದಾದ್ರೆ ಶ್ರವಣಬೆಳಗೊಳಕ್ಕೆ ಚಂದ್ರಗುಪ್ತ ಮೌರ್ಯ ಒಮ್ಮೆ ಬಂದಿದ್ದ. ಯಾರೊಂದಿಗೆ? ಗುರು ಭದ್ರಬಾಹುವಿನೊಂದಿಗೆ. ಗುರು ಭದ್ರಬಾಹುವಿನೊಂದಿಗೆ ಬಂದು ಅಲ್ಲಿ ಸಲ್ಲೇಖನ ವ್ರತವನ್ನ ಕೈಗೊಂಡು, ಸಲ್ಲೇಖನ ವ್ರತ ಅಂದ್ರೆ ಏನು ಅಂದ್ರೆ ಜೈನರು ಆಚರಿಸುವ ಒಂದು ಆಚರಣೆ. ಸಲ್ಲೇಖನ ವ್ರತವನ್ನ ಕೈಗೊಂಡು ಸಾವನ್ನಪ್ಪಿರ್ತಕ್ಕಂಥದ್ನ ನೋಡ್ತೀವಿ ಚಂದ್ರಗುಪ್ತ ಮೌರ್ಯ. ಚಂದ್ರಗುಪ್ತ ಮೌರ್ಯ ಯಾವ ಪಂಥಕ್ಕೆ ಸೇರಿದವರು ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಜೈನ ಪಂಥಕ್ಕೆ ಸೇರಿದವರು. ಚಂದ್ರಗುಪ್ತ ಮೌರ್ಯ ಜೈನ ಪಂಥಕ್ಕೆ ಸೇರಿದವರು. ಭದ್ರಬಾಹು ದಿಗಂಬರ ಪಂಥದ ಗುರುವಾಗಿರ್ತಕ್ಕಂಥವ್ರು, ದಿಗಂಬರ ಪಂಥದ ಗುರುವಾಗಿರ್ತಕ್ಕಂಥವ್ರು. ಮತ್ತೆ ಇಲ್ಲಿ ನಮ್ಮ ಶ್ರವಣಬೆಳಗೊಳದಲ್ಲಿ ನೋಡೋದಾದ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇದು ಯಾರಿಗ್ ಕೂಡ ಸಂಬಂಧಪಟ್ಟಿದೆ ಅಂತ ನಾವು ನೋಡೋದಾದ್ರೆ ಚಾವುಂಡರಾಯ ಇಲ್ಲಿ ಗೊಮ್ಮಟೇಶ್ವರನ ವಿಗ್ರಹವನ್ನ ನಿರ್ಮಿಸಿರ್ತಕ್ಕಂಥದ್ನ ನೋಡ್ತೀವಿ. ಹಾಗಾಗಿ ಗೊಮ್ಮಟೇಶ್ವರನ ವಿಗ್ರಹ ಜೈನರ ಒಂದು ಪೂಜ್ಯ ವಿಗ್ರಹವಾದ್ರಿಂದ ಇದು ಜೈನ ಧರ್ಮಕ್ಕೆ ಒಂದು ಪವಿತ್ರ ಸ್ಥಳ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಅವರ ತೀರ್ಥಯಾತ್ರೆ ಅಂತಾನೆ ಹೇಳ್ಬೋದು. ಸರಿಯಾದಂತ ಉತ್ತರ ಜೈನರು, ಸರಿಯಾದಂತ ಉತ್ತರ ಜೈನರು, ಜೈನರು.
ಸೊ ಇಷ್ಟು ಪ್ರಶ್ನೆಗಳನ್ನ ಇವತ್ತು ಡಿಸ್ಕಸ್ ಮಾಡಿದೀವಿ ಸ್ನೇಹಿತರೆ. ಒಂದ್ಸಲ ರಿಪೀಟ್ ಮಾಡ್ತಾ ಬರೋಣ. ಸೊ ಸಂಕೇತಗಳಲ್ಲಿ ಜೋಡಿಸ್ತಾ ಹೋದ್ರೆ ಗಂಗರ ಸ್ಥಾಪಕ ಕೊಂಗಿಣಿ ವರ್ಮ ಅಥವಾ ದಡಿಗ, ಕದಂಬ ಮನೆತನ ಸ್ಥಾಪಕ ಮಯೂರ ವರ್ಮ, ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ದಂತಿದುರ್ಗ, ಹೊಯ್ಸಳ ಮನೆತನದ ಸ್ಥಾಪಕ ಸ್ಥಳ ಒಂದು ಸರಿಯಾದಂತ ಉತ್ತರ. ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪು ಅಂದ್ರೆ ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರನ ಮೂರ್ತಿ ಜೈನರ ಕೊನೆಯ ತೀರ್ಥಂಕರನನ್ನು ಪ್ರತಿನಿಧಿಸುತ್ತದೆ ಅಂತ ಐತೆ. ಇದು ಆ ಕೊನೆಯ ದೊರೆ ಕೊನೆಯ ತೀರ್ಥಂಕರ ಮಹಾವೀರ, ಹಾಗಾಗಿ ರಾಂಗ್ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಒಂದು. ಚಾವುಂಡರಾಯ ಎರಡನೇ ಮಾರಸಿಂಹ ಮತ್ತು ನಾಲ್ಕನೇ ರಾಚಮಲ್ಲನ ಪ್ರಸಿದ್ಧ ದಂಡನಾಯಕ ಹೌದು. ಮತ್ತು ಸಂಸ್ಕೃತದಲ್ಲಿ ಚರಿತ್ರ ಸಾರ ಅಂತಕ್ಕಂಥ ಒಂದು ಕೃತಿಯನ್ನು ರಚಿಸಿದ್ದಾರೆ. ಕೋಲಾರದ ಚಿನ್ನದ ಗಣಿ ನೇರವಾಗಿ ಗಂಗರಿಗೆ ಸಂಬಂಧಪಟ್ಟಿದೆ. ಸೊ ಮತ್ತು ಗಂಗರ ಮೊದಲ ರಾಜಧಾನಿ ಕೋಲಾರ ಅಥವಾ ಕೋಲಾಲ. ಮದಗಜವೇರಿದಾನೆ ಆ ಇದು ತಲಕಾಡಿನ ಗಂಗರ ಲಾಂಛನ. ಶ್ರವಣಬೆಳಗೊಳ ಜೈನರ ಒಂದು ಪವಿತ್ರ ತೀರ್ಥ ಆಗಿರ್ತಕ್ಕಂಥ ತೀರ್ಥ ಸ್ಥಳ ಆಗಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಇವತ್ತಿನ ತರಗತಿಯಲ್ಲಿ ಇಷ್ಟು ಗಂಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ಮುಖ್ಯ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದೀನಿ. ನೆಕ್ಸ್ಟ್ ನೆಕ್ಸ್ಟ್ ಅಧ್ಯಾಯಕ್ಕೆ ಹೋಗೋಣ. ಆ ಅಲ್ಲಿವರೆಗೂ ಈ ವಿಡಿಯೋವನ್ನ ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.